ಕಲ್ತಿ.
ಒಬ್ರು ಇಬ್ಬರು ಹೋಟೆಲ್ ಮಾಲೀಕರು ಕೆಲಸದ ಸಂಬಂಧ ತುಡುಗಾಗಿದೆ ಅಂತೇಳಿ ಅವ್ರನ್ನ ಒಂದು ಕೊಲಿಗೆ ಹಾಕಿ ಬಡದು ಕೂಡಿ ಹಾಕಿ ಇಬ್ಬರು ಅಣ್ಣ ತಮ್ಮ, ಮಾಲಕ ಮತ್ತು ಮಾಲಕನ ತಮ್ಮ ಇಬ್ಬರು ಕೂಡಿ ಹೊಡೆದಾರಂತ.
ಕೂಡಿ ಹಾಕಿ ಟಾರ್ಚರ್ ಕೊಟ್ಟರು.
ಟಾರ್ಚರ್ ಕೊಟ್ಟು ಹೊಡೆದ ಮತ್ತು ಮನೆಗೆ ವಾಪಸ್ ಕರ್ಕೊಂಬಂದು ಮನೆಗೆ ಹೊಡೆದ ಅಪ್ಪಾರಿಗೆ ಅವ್ರ ಮುಂದೆನೇ ಧಮ್ಕಿ ಕೊಟ್ಟು, ನೀ ಏನಾರೇ ಅಕಸ್ಮಾತ್ ಕಂಪ್ಲೇಂಟ್ ಮಾಡಿದೆ ಅಂದರೆ ನಿನಗೆ ಕೊಲ್ತೀವಿ ಅಂಥೇಳಿ ಎಲ್ಲ ಇಬ್ರಿಗೆ ಹೇಳಿ ವಾಪಸ್ ತೊಗೊಂಡು ಹೋಗಿದ್ದಾರಂತೆ. ತೊಗೊಂಡು ಹೋಗಿ ಮತ್ತು ಹೋಟೆಲ್ನಲ್ಲಿ ಹೋಗಿ ಒಂದು ರೂಮ್ನಾಗ ಹಾಕಿ ಹೊಡೆದಾರಂತೆ. ಹೊಡೆದ ಮೇಲೆ ಇವರ ಅದು ಘಟನೆ ಆಗಿದ್ದು ಹದಿನಾರನೇ ತಾರೀಕು ಸರ್, ಆಗಸ್ಟ್ ಹದಿನಾರು.
ಆಗಸ್ಟ್
ಹದಿನಾರರಿಂದ ಇವರು ಏನು ಮಾಡಿದ್ದಾರೆ, ಸಿವಿಲ್ ಹಾಸ್ಪಿಟಲ್ನಲ್ಲಿ ತಂದು ಹಾಕಿದ್ದಾರೆ. ಅಲ್ಲಿ ಕೇಸ್ ಹಿಡೀಲಿಲ್ಲ ಅಂಥೇಳಿ ಒಂದು ಕಾಂಪ್ರಮೈಸ್ ಮಾಡಿ ಇವನ ಕೈಯಾಗ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟು, ನಿನ್ನ ಏನಾರ ಮುಂದುವರ್ಸಿದಿ ಅಂದರೆ, ಕಂಪ್ಲೇಂಟ್ ಮಾಡಿದಿ ಅಂದರೆ ನಿನ್ನ ಕೊಲ್ತೀನಿ ಅಂತ ಹೇಳಿ ಧಮಕಿ ಕೊಟ್ಟು ಆಮೇಲೆ ಇಲ್ಲಿ ಸಿವಿಲ್ ಹಾಸ್ಪಿಟಲ್ಗೆ ತೊಗೊಂಡು ಬಂದಿದ್ದಾರೆ. ಸಿವಿಲ್ ಬಂದು ಹಾಸ್ಪಿಟಲ್ ತೊಗೊಂಡು ಬಂದು ಇವಾಗ ರಾತ್ರಿ ಒಂದು ಗಂಟೆಗೆ ಮರಣ ಹೊಂದಿದ ನಾವು ಹುಡುಗ.
ವೆಂಕಟ ವೆಂಕಪ್ಪ ಮರಣ ಹೊಂದಿದ್ದಕ್ಕೆ ಅವರು ನಾವು ಈಗ ಇಲ್ಲಿ ಬಂದು ಎಲ್ಲ ಕೇಳಿದಾಗ ಈಗೆಲ್ಲ ಅವರಪ್ಪ ಸರಿ ಅಂದರೆ ನನಗೆ ಧಮಕಿ ಕೊಟ್ಟಿದ್ದಕ್ಕೆ ನಾ ಯಾರ ಮುಂದೆ ಹೇಳಿಲ್ಲ ಅಂಥೇಳಿ ನಮ್ಮ ಮುಂದೆಲ್ಲ ಮಾತಾಡ್ತಾ ಇದ್ದಾನೆ ಸರ್.
ಹ್ಮ್. ಹ್ಮ್. ಹೆಂಗಿದ್ರಿ ಹುಡುಗ?
ಇವ್ ಹುಡುಗ ಅಗದಿ ಸಂಭಾಯ್ತು ಸರ್. ಹದಿನೆಂಟು ವಯಸ್ಸು ಹುಡುಗ, ಇದೇನು ಜಾಬ್ ಸಲುವಾಗಿ ಹೋಟೆಲ್ ಕೆಲಸ ಮಾಡ್ತಿದ್ದ. ಯಾವುದು ಅವನ ಅಪ್ಪನಿಗೆ ಒಬ್ಬನೇ ಮಗ ಸರ್.
ಹ್ಮ್.
ಮನೆಯಲ್ಲಿ ಇವರು ಹೊಲ ಕೆಲಸ ಮಾಡ್ತಾರೆ, ಕೂಲಿ ಕೆಲಸ ಮಾಡ್ತಾರೆ.
ಹ್ಮ್.
ಆದರೂ ಏನು ಅಂಥ ಪ್ರಾಮಾಣಿಕ ಹುಡುಗ ಅಂದರೆ ನಾನು ಅವ್ನ ಕಾಕನ ಮಗನ ಆಗ್ತೀನಿ.
ಹ್ಮ್.
ಆದರೂ ಅಂಥವೆಲ್ಲ ತುಡುಗದು ಹಿಂದೆ ಮಾಡಿದ್ದದು ಯಾವುದು ಘಟನೆ ಆಗಿರಲಿಲ್ಲ. ನಮ್ಮ ಕಣ್ಣು ಉಜರಿಗೆ ಅಂತೂ ಯಾವ ಆಗಿಲ್ಲ.
ಹ್ಮ್.
ಅದಕ್ಕೆ ದಯವಿಟ್ಟು ನೀವು ಎಲ್ಲ ಪ್ರ ಮಾಧ್ಯಮದವರಿಗೆ ನಾನು ದಯವಿಟ್ಟು ಕೈ ಮುಗಿತೀನಿ ಸರ್. ಏನಾದರೂ
ಅವನ ಮೇಲೆ ಸುಳ್ಳು ಹೇ- ಸುಳ್ಳು ಹೇಳಿ ಆರೋಪ ಹೊರಿಸಿದಾರೆ ಅವನ ಮೇಲೆ. ಆರೋಪ ಹೊರಿಸಿ ಹೊಡೆದಿದಾರ.
ಹಾಂ, ಅವ್ರ ಮೇಲೆ ಸುಳ್ಳು ಆರೋಪ ಹೊರಿಸಿದ್ದಾರೆ. ಅದನ್ನು ಆರೋಪ ಹದಿನೆಂಟು ವಯಸ್ಸು ಹುಡುಗ ಎಷ್ಟು ತುಡುಗು ಮಾಡ್ತಾನಂತೇಳಿ ನೀವೇ ಸ್ವಲ್ಪ ವಿಚಾರ ಮಾಡಿ ಸರ್. ಬರೀ ಮೂರು ತಿಂಗಳಲ್ಲಿ ಹೋಟೆಲ್ದಾಗ ಕೆಲಸ ಮಾಡಿದ್ದಾನೆ.
ಹ್ಮ್.
ಹೋಟೆಲ್ನಲ್ಲಿ ಏನು ಸಿಗ್ತದೆ, ಅವರು ಯಾವ ಥರ ಐದು ತೊಲೆ ಬಂಗಾರ ತೊಗೊಂಡು ಹೋಗ್ಯಾನ ಅಂತೇಳಿ ಇದನ್ನು ಮಾಡ್ತಿದ್ದಾರೆ. ಹೋಟೆಲ್ನಲ್ಲಿ ಬಂಗಾರ ಯಾರು ಇಡ್ತಾನಂತೇಳಿ ನೀವೇ ಸ್ವಲ್ಪ ಯೋಚನೆ ಮಾಡಿ ಅದನ್ನು ವೈರಲ್ ಮಾಡಿರಿ ಸರ್.
ಹ್ಮ್.
ಆಮೇಲೆ ನಮ್ಗೆ ನ್ಯಾಯ ಕೊಡಿ ಅಂಥೇಳಿ ನಿಮ್ಗೆ ನಿಮ್ಮ ಮುಂದೆ.
ಹ್ಮ್. ಅವ್ರ ತಂದೆ ತಾಯಿ ಕೆಲಸ ಮಾಡ್ತಾರನ್ರಿ?
ಅವ್ರ ತಂದೆ ತಾಯಿ ಹೊಲ ಕೆಲಸ ಮಾಡ್ತಾರೆ ಸರ್.
ಹ್ಮ್. ಇವ ಒಬ್ಬ ಮನಿ ಜವಾಬ್ದಾರಿ ಎಲ್ಲ ಇವನ್ ಮೇಲೆ ಇತ್ತು.
ಹಾಂ, ಇವನ ಮೇಲೆ ಇತ್ತು.
ಎಲ್ಲ ಮನಿ ನಿಭಾಯಿಸ್ಕೊಂಡು ಹೊಂಟಿದ್ದ.
ಹಾಂ, ಇವನು ಒಬ್ಬನೇ.
ನಿಮ್ಮ ಹೆಸರು ಹೇಳ್ರಿ.
ನಂದು ಹೆಸರು ಮಹಾಬಲೇಶ್ವರ ಅನ್ನುಮಯಕರ್.
ಓಕೆ.